ಮೂಗಲ್ಲಿ ಹಾಕ್ಬಿಟ್ಟು ಈ ಗಣಿಗಾರಿಕೆ ಮಾಡ್ತಾರಲ್ಲ, ಹಂಗೆ ತೋಡ್ತಾ ಇರ್ತಾನೆ ಯಾವಾಗಲೂ, ಹಿಂಗೆ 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 ಅಂದ್ಕೊಂಡು. ತಿಂಗ್ಳಿಗೆ ಒಂದ್ಸತಿ ಆ ಥರ ಬರ್ತಾನೆ ಇರುತ್ತೆ ಅವನಿಗೆ. ಪಾಪ ಅವನಿಗೂ ಒಂಥರ ಸ್ಕೂಲಲ್ಲಿ ಬಂದ್ಬಿಡುತ್ತಮ್ಮ, ಸ್ಕೂಲಲ್ಲಿ ಬಂದ್ಬಿಡುತ್ತಮ್ಮ ಅಂತ ಟೆನ್ಷನ್ ಮಾಡ್ಕೊತಾ ಇರ್ತಾನೆ. ನಿಮ್ಮ ಸರ್ ಏನು ಹೇಳಿದ್ರು ಕಂದ ಡಾಕ್ಟರು?
1, 2, 3, 4.
ಇವರಲ್ಲಿ ರೀಸೆಂಟಾಗಿ ಆಗಿರೋ ಇನ್ಸಿಡೆಂಟ್ ಪ್ರಭಾವ ಕಾರ್ಗಳೆಲ್ಲ ಚೆಕ್ ಮಾಡಿ ಮಾಡಿ ಬಿಡ್ತಾವ್ರೆ. ಸೊ ಇವಾಗ ನಾವು ಬಂದಿದ್ದೀವಿ ಎಂಪೈರ್. ಆದರೆ ಏನು ಟ್ರಾಜಿಡಿ ಅಂದರೆ, ನನ್ನ ಮನೆಯಲ್ಲಿ ಉಪ್ಸಾರು ಮಾಡೋಕ್ಕೆ ಅಂತ ಬೇಳೆ ಕೂಗಿಸ್ಬಿಟ್ಟು ಬಂದಿದ್ದೀನಿ, ನನಗೆ ಮೋಸ ಮಾಡಿಬಿಟ್ರು.
ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆ ಟಿಫಿನಲ್ಲಿ ಇಡ್ಲಿ ಮತ್ತು <clears throat> ಕಡಲೆಕಾಯಿ ಚಟ್ನಿ ಅಥವಾ ಕಾಯಿ ಚಟ್ನಿ ಮಾಡ್ತಿದ್ದೀನಿ. ನಾನು ಯಾವಾಗಲೂ ಕಾಯಿ ಚಟ್ನಿ ಮಾಡ್ಬೇಕಾದ್ರೂ ಹುರ್ಗಡ್ಲೆ ಸ್ವಲ್ಪ ಕಡಿಮೆ ಬಳಸ್ತೀವಿ. ಯಾಕಂದ್ರೆ husband ಹುರ್ಗಡ್ಲೆ ಹಾಕಿ ಮಾಡಿರೋ ಚಟ್ನಿ ಅಷ್ಟು ಇಷ್ಟ ಆಗಲ್ಲ. ಅವರು ಊಟದಲ್ಲಿ ಕೆಲವೊಂದು ತೀರಾ ಕಡಿಮೆ ಐಟಮ್ ಮಾತ್ರ ಇಷ್ಟ ಇಲ್ಲ ಅಂತ ಹೇಳೋದು. ಅಂದರೆ ನಾನು ತಿನ್ನೋದೇ ಇಲ್ಲ, ಮುಟ್ಟೋದೇ ಇಲ್ಲ ಅನ್ನೋ ಥರ ಇಲ್ಲ. ಬಟ್ ಕೆಲವೊಂದನ್ನು ಅವ್ರು ಇಷ್ಟಪಟ್ಟು ತಿನ್ನಲ್ಲ, ತಿಂತಾರೆ. ಹಾಗಾಗಿ ನಾನು ಅಂಥ ಐಟಮ್ಗಳನ್ನ ಸ್ವಲ್ಪ ಅವಾಯ್ಡೇ ಮಾಡಿಬಿಡ್ತೀನಿ. ಯಾಕೆಂದರೆ ತುಂಬ ಆಪ್ಷನ್ಸ್ ಕಡಿಮೆ, ಅವರು ನನಗಿಷ್ಟ ಇಲ್ಲ ಅಂತ ಹೇಳೋದು. ಹಾಗಾಗಿ ಆ ಐಟಮ್ನು ಮನೇಲಿ ಮಾಡದೇ ಇದ್ದರೆ ಅಥವಾ ಆ ಪದಾರ್ಥ ಬಳಸದೇ ಇದ್ರೆ ಆಯಿತು ಅಂದ್ಬಿಟ್ಟು ನಾನು ಮಾಡೋದೇ ಇಲ್ಲ. ಸೊ ಯಾವಾಗಲೂ ಚಟ್ನಿ ಮಾಡಬೇಕಾದ್ರೂ ನಾನು ಕಡಲೆಕಾಯಿ ಬೀಜ ಹುರ್ದು ಹಾಕಿ ಚಟ್ನಿ ಮಾಡ್ಕೊಳ್ತೀನಿ. ಇನ್ನು ಇಡ್ಲಿ ಹಿಟ್ಟು ಬಂದು ಆಲ್ರೆಡಿ ಒಂದಿನ ಬಳಸಿದ್ದೆ, ಅಂದರೆ ಮಾಡಿದೆ ಇಡ್ಲಿನ ಹಿಂದಿನ ದಿನ. ಸೊ ಇನ್ನು ಸ್ವಲ್ಪ ಹಿಟ್ಟು ಇತ್ತು. ಇವತ್ತು ಹೊರಗಡೆ ಹೋಗೋದಿತ್ತು, ಸಮನ್ಯನ ಕರ್ಕೊಂಡು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಹಾಗಾಗಿ ದೋಸೆ ಮಾಡೋಣ ಅಂದ್ಕೊಂಡೆ. ಇದೇ ಹಿಟ್ಟಲ್ಲಿ ದೋಸೆ ಅಂದರೆ ಹಾಕ್ಕೊಂಡು ಸ್ವಲ್ಪ ತಿನ್ನೋಷ್ಟರಲ್ಲೆಲ್ಲ ಲೇಟ್ ಆಗುತ್ತೆ. ಇಡ್ಲಿ ಆದರೆ ಒಂದೇ ಸತಿ ಬೇಯೋದಕ್ಕೆ ಇಟ್ಬಿಟ್ಟು ನಾವು ರೆಡಿ ಆಗೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇಡ್ಲಿ ಮಾಡ್ತಾಯಿದ್ದೀನಿ. ಏನಕ್ಕೆ ಸಮನ್ಯು ಹಾಸ್ಪಿಟಲ್ಗೆ ಅಂದರೆ, ಅವ್ನ ಮೂಗಲ್ಲಿ ಒಂದು ತಿಂಗ್ಳಿಗೆ ಒಂದು ಸತಿ ಸ್ವಲ್ಪ ಬ್ಲೀಡಿಂಗ್ ಆಗ್ತಾಯಿತ್ತು, ರಕ್ತ ಬಂದಂಗೆ ಆಗ್ತಿತ್ತು. ಯಾವಾಗ ಕೋಲ್ಡ್ ಆಗುತ್ತೆ ಆವಾಗ ಮೂಗಲ್ಲಿ ರಕ್ತ ಬಂದಂಗೆ ಆಗ್ತಿತ್ತು. ಆಲ್ರೆಡಿ ಇಬ್ಬರು ಪೀಡಿಯಾಟ್ರಿಷಿಯನ್ ಹತ್ರ ತೋರಿಸಿದ್ವಿ. ಹಾಗೆ ENTನಲ್ಲೂ ಕೂಡ ಇಲ್ಲಿ ಮನೆ ಹತ್ರ ಒಂದು ಕ್ಲಿನಿಕಲ್ಲಿ ತೋರಿಸಿದ್ವಿ. ಅವನ್ನ ರೆಗ್ಯುಲರಾಗಿ ತೋರಿಸೋ ಡಾಕ್ಟರ್ ಕೂಡ ಹೇಳಿದರು, ಕೈಯಲ್ಲಿ ಮೂಗೊಳಗಡೆ ಕೈ ಹಾಕ್ಕೊಂಡು ತಿರುಗಿಸೋದು ಅಥವಾ ಉಜ್ಕೊಳ್ಳೋದು ನೆಗಡಿ ಆದಾಗ ಆ ಥರ ಮಾಡೋದ್ರಿಂದ ರಕ್ತ ಬರುತ್ತೆ, ಅದರಿಂದ ಏನು ತೊಂದರೆ ಇಲ್ಲ ಅಂತ ಹೇಳಿದರು. ಆದರೆ ಯಾಕೋ ನಮ್ಗೆ ಸಮಾಧಾನ ಆಗ್ತಾ ಇರಲಿಲ್ಲ. 2-3 ಸತಿ, ಅಂದರೆ ಒಂದು ತಿಂಗ್ಳಿಗೆ ಒಂದು ಸತಿ ಬರ್ತಾನೆ ಇದ್ದಿದ್ದರಿಂದ ಈಗ 2-3 ಸತಿ ಕಂಟಿನ್ಯೂಸ್ ಆಗಿ ತಿಂಗ್ಳಿಗೆ ಒಂದೊಂದು ಸತಿ ಬರ್ತಾಯಿತ್ತು. ಹಾಗಾಗಿ ಈ ಕಿಮ್ಸಲ್ಲಿ ತೋರಿಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ವಿ. ಯಾಕೆಂದರೆ ನನಗೆ ಗಂಟ್ಲು ನೋವು ಒಂದು ಬಂದಾಗ ತುಂಬ ಕಡೆ ತೋರಿಸಿ ಕೊನೆಗೆ ಕಿಮ್ಸಲ್ಲೇ ನನಗೆ ಹೇಳಿದ್ದು ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ. ಹಾಗಾಗಿ ಅಲ್ಲಿ ಡಾಕ್ಟರ್ಸ್ಗಳ ಹತ್ರ ಒಂದು ಸತಿ ತೋರಿಸೋಣ, ಏನಾದ್ರು ಇದ್ದರೆ ಇನ್ಫೆಕ್ಷನ್ ಥರನೋ ಒಳಗಡೆ ಗುಳ್ಳೆ ಏನಾದ್ರು ಆಗಿ ಅದರಿಂದ ಬ್ಲೀಡಿಂಗ್ ಆಗ್ತಿದ್ರೆ ರಕ್ತ ಬರೋ ಥರ ಆದರೆ ಹೇಳ್ತಾರೆ ಅಂದ್ಬಿಟ್ಟು, ಸರಿ husband ನಾನು ಹೋಗ್ತಾ ಡ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಅವ್ರ ಜೊತೆಲೇ ಹೋದಾಗುತ್ತೆ ಅಂದ್ಬಿಟ್ಟು ನಾನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಹಸ್ಬೆಂಡ್ಗೂ ಕೂಡ ಟಿಫಿನ್ ಎಲ್ಲ ರೆಡಿ ಮಾಡಿಕೊಟ್ಬಿಟ್ಟು ನಾವು ಟಿಫಿನ್ ಮಾಡ್ಕೊಂಡು ಅವ್ರ ಜೊತೆಲೇ ಹೊರಡ್ತಾ ಇದ್ದೀವಿ. ಸೊ ಹೋಗ್ತಾ ಅವ್ರ ಜೊತೆಲೇ ಹೋಗೋಣ, ಆ ಕಡೆಯಿಂದ ಬರ್ತಾ ಬಸ್ಸಲ್ಲೋ ಮೆಟ್ರೋದಲ್ಲೋ ಏನರಲ್ಲಾದ್ರೂ ಬಂದರೆ ಆಯಿತು ಅಂದ್ಬಿಟ್ಟು ನಾವು ಜೊತೆಲೇ ಹೋಗ್ತಾ ಇದ್ದೀವಿ. ಹಾಗೆ ತೋರಿಸ್ಕೊಂಡು ಬರೋಣ ಅಂತೇಳಿ. ಸೊ ನೋಡೋಣ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ.
ಸೊ ಫ್ಯಾಮಿಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಹೊರಗಡೆ ಹೊರಟಿದ್ದೀವಿ.
ವಿಡಿಯೋ ಸೆಟ್ ಮಾಡ್ದೆ.
ಬೆಳಿಗ್ಗೆ ಸಮನಿಗೆ ವಿಡಿಯೋ ಯಾವಾಗ ಸ್ಟಾರ್ಟ್ ಮಾಡಿದ್ದೀನಿ ಅನ್ನೋದೇ ಬೆಳಗ್ಗೆ ಯಾಕಂದ್ರೆ ಟಿಫನ್ ಮಾಡಬೇಕಾದ್ರೆ. ಸೊ ಎಲ್ಲಿ ಹೋಗ್ತಾ ಇದ್ದೀವಿ ಏನು ಎಲ್ಲ ಹೋಗ್ತಾ ಹೇಳ್ತೀನಿ. ರೆಡಿ ಆದ್ರಾ? ಸೊ ಇವಾಗ ಹೊರಗಡೆ ಹೋಗಿ ಬರಬೇಕು. ಟೈಮು 9:15. ಇವಾಗ ಹೊರಟಿದ್ದೀವಿ. ಟಿಫಿನ್ ಎಲ್ಲ ಮುಗಿಸಿ. ಆಯ್ತಮ್ಮ? ಆಯಿತು, ರೆಡಿ. ಎಲ್ಲಿ ಹೋಗ್ತಾ ಇದೀವಿ ಅಂದರೆ ಸಮನಿಗೆ ಸ್ವಲ್ಪ ಯಾಕೋ ಮೂಗಲ್ಲಿ ರಕ್ತ ಬಂದಂಗೆ ಆಗ್ತಾಯಿತ್ತು. ಅದಕ್ಕೆ ಒಂದ್ಸತಿ ತೋರಿಸ್ಕೊಂಬರೋಣ ಡಾಕ್ಟರ್ ಹತ್ರ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ. ಅಲ್ಲ ಪಾಪ, ಮೂಗಲ್ಲಿ ಹಾಕ್ಬಿಟ್ಟು ಈ ಗಣಿಗಾರಿಕೆ ಮಾಡ್ತಾರಲ್ಲ ಹಂಗೆ ತೋಡ್ತಾ ಇರ್ತಾನೆ ಯಾವಾಗಲೂ, ಹಿಂಗೆ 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 ಅಂದ್ಕೊಂಡು ಫುಲ್ ಶೈ ಫೀಲ್ ಆಗ್ಬಿಡ್ತಾನೆ. ಅಲ್ಲ ಎಲ್ಲ ಹೇಳ್ಬೇಡ ಅಮ್ಮ ಅಂತ ಅವ್ನಿಗೆ ಪಾಪ ನಾಚಿಕೆ ಆಗ್ಬಿಡ್ತು ಈಗ ಅವ್ನಿಗೆ ಹಂಗೆ ಹೇಳಿದ್ದು. 2-3 ಸರ್ತಿ ಅವ್ನು ತೋರ್ಸೋ ಪಿಡಿಯಾಟ್ರಿಷಿಯನ್ ಹತ್ರ ಎಲ್ಲ ತೋರಿಸಿದ್ವಿ. ಈಗ ಯಾಕೆ ಅದೆಲ್ಲ ಧೂಳು ಯಪ್ಪ. ಪಿಡಿಯಾಟ್ರಿಷಿಯನ್ ಹತ್ರ ಎಲ್ಲ ತೋರಿಸಿದ್ವಿ. ಅವ್ನ ಕೈ ಇದು ಮೂಗೊಳಗೆ ಹಿಂಗೆ ಕೈ ಹಾಕೊಂಡು ಹಿಂಗೆ ಅಂತ ಇರ್ತಾವಲ್ಲ ಮಕ್ಕಳು, ಅದಕ್ಕೆ ಬರುತ್ತೆ ಅಂತ ಹೇಳಿದ್ರು. ಅರೆ ಯಾಕೆ ನಮಗೆ ಸಮಾಧಾನ ಆಗ್ತಲ್ಲ ಅಂದರೆ ಯಾವಾಗಲೂ ಒಂದು ತಿಂಗ್ಳಿಗೆ ಒಂದು ಸತಿ ಆ ಥರ ಬರ್ತಾನೇ ಇರುತ್ತೆ ಅವ್ನಿಗೆ. ಪಾಪ ಅವನಿಗೂ ಒಂಥರ ಸ್ಕೂಲಲ್ಲಿ ಬಂದ್ಬಿಡುತ್ತಮ್ಮ, ಸ್ಕೂಲಲ್ಲಿ ಬಂದ್ಬಿಡುತ್ತಮ್ಮ ಅಂತ ಟೆನ್ಷನ್ ಮಾಡ್ಕೊತಾ ಇರ್ತಾನೆ. ಅದಕ್ಕೆ ಒಂದ್ಸತಿ ENT department ತೋರಿಸ್ಕೊಂಡು ಬರೋಣ, ಅವ್ರಿಗಾದ್ರೆ ಗೊತ್ತಾಗುತ್ತಲ್ಲ ಮೂಗಲ್ಲಿ ಏನಾಗಿದೆ, ಏನಾದ್ರು ಗುಳ್ಳೆ ಥರ ಆಗಿದೆ ಏನಾರು ಅಂತ. ಸೊ ಹೋಗ್ಬಿಟ್ಟು ತೋರಿಸ್ಕೊಂಡು ಬರಬೇಕು. ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಫ್ಯಾಮಿಲಿ ಬಂದ್ವಿ, ಕಿಮ್ಸಲ್ಲಿ ತೋರಿಸ್ಕೊಂಡ್ವಿ. ಕಿಮ್ಸಲ್ಲಿ ಏನು ಹೇಳ್ಬೇಕಂದ್ರೆ ಡಾಕ್ಟರು
ಉತ್ಕೊಳ್ಬೋದು ಅಂತ.
ಮೂಗ್ನ ಜಾಸ್ತಿ ಉಜ್ಜಬಾರ್ದು ಮಕ್ಳುಗಳಿಗೆ, ಇದು ಏನು ಕಡಿಮೆ ಇರುತ್ತೆ, ಅದು ತುಂಬ ಸಾಫ್ಟ್ ಇರುತ್ತೆ, ಉಜ್ಜಬಾರ್ದು ಅಂತ ಹೇಳೋರೆ. ಆದರೆ ನಮ್ಮ ಸಾಹೇಬರು ಹೇಳಿದ ಮಾತೇ ಕೇಳಲ್ಲ, ಉಜ್ತಾನೆ ಇರೋದು ಕೆಲಸ. ಜಾಸ್ತಿ ಉಜ್ಕೋಬಾರ್ದು ಕೈಯಿಂದ, ಕೋಲ್ಡ್ ಆಗಿದೆ ಐಸ್ ಕ್ರೀಮ್ ಎಲ್ಲ ಕೊಡಬೇಡಿ ಅಂತ ಹೇಳಿದ್ರು ಅಷ್ಟೇ, ಏನೂ ತೊಂದರೆ ಇಲ್ಲ, ಭಯ ಪಡೋದು ಬೇಡ ಅಂತ.
ಏನು?
ಸೊ ಇವಾಗ
ಅಯ್ಯೋ, ಮೆಟ್ರೋ ಬಂತು ಹೋಯ್ತಲ್ಲ.
ನೆಕ್ಸ್ಟು ಸಿಗುತ್ತೆ ಬಿಡು ಕಂದ, 5-5 ಮಿನಿಟ್ಸ್ಗೂ ಇರುತ್ತೆ, ಅದಕ್ಕೆ ಯಾಕೆ ನೆಕ್ಸ್ಟು ಮೆಟ್ರೋದಲ್ಲಿ ಹೋಗೋಣ ಅಂದ್ಬಿಟ್ಟು ಬಸ್ಸು ಸುತ್ಕೊಂಡು ಹೋಗುತ್ತೆ, ಅದು ಲೇಟ್ ಆಗುತ್ತೆ, ಅದಕ್ಕೆ ಮೆಟ್ರೋದಲ್ಲಿ ಹೋಗ್ಬಿಡೋಣ ಅಂದ್ಬಿಟ್ಟು ಮೆಟ್ರೋದಲ್ಲಿ ಹೋಗ್ತಾಯಿದ್ದೀವಿ.
ಮೆಟ್ರೋ 5-5 ನಿಮಿಷ ಹೋಗುತ್ತಾ ಹೋಗುತ್ತೆ ಹೋಗುತ್ತೆ.
ಹೋಗುತ್ತೆ, ಅದಕ್ಕೆ ಮೆಟ್ರೋದಲ್ಲಿ ಹೋಗ್ಬಿಡೋಣ ಅಂತ ಮೆಟ್ರೋ ಸ್ಟೇಷನ್ ಹತ್ರ ನಡ್ಕೊಂಡು ಬರ್ತಾ ಇದ್ದೀವಿ. ಇನ್ನು ಅಲ್ಲಿದೆ ಮೆಟ್ರೋ ಸ್ಟೇಷನ್, ಅಲ್ಲಿದೆ.
ಎಲ್ಲಿದೆ ನೋಡುದ?
ಸೊ ಮೆಟ್ರೋ ಸ್ಟೇಷನಿಗೆ ಬಂದಿದ್ದೀವಿ, ಈಗ ಮೆಟ್ರೋದಲ್ಲಿ ಹೋಗೋದು.
ಸಮನ್ಯು ಅಂತೂ ಫುಲ್ ಸ್ಪೀಡಲ್ಲಿ ಇರ್ತಾನೆ. ಹೋಗ್ಲಿ ಬಿಡು, ನೆಕ್ಸ್ಟ್ ಹೋಗೋಣ. ಸೊ ಮೆಟ್ರೋ ಸ್ಟೇಷನ್ ರೀಚ್ ಆಗಿದ್ದಾಯಿತು. ಸಮನ್ಯು ಅವ್ರು ಇಲ್ಲಿದ್ದಾರೆ ವೇಟಿಂಗ್ ಮೆಟ್ರೋಗೋಸ್ಕರ. ಈಗ ಜಸ್ಟ್ ಒಂದು ಪಾಸ್ ಆಯಿತು. ಸೊ ಇನ್ನೊಂದು 5 ನಿಮಿಷ ವೆಯ್ಟ್ ಮಾಡಬೇಕು. ಬಂದ್ಬಿಟ್ಟು ಹೊತ್ಕೊಂಡು ಮನೆ ಕಡೆ ಹೋಗೋದಷ್ಟೇ. ಒಂದು 20 ನಿಮಿಷದಲ್ಲಿ ರೀಚ್ ಆಗ್ತೀವಿ. ಮತ್ತು ಅಲ್ಲಿಂದ ಆಟೋದಲ್ಲಿ ಹೋಗೋದು.
Yes yes
ಹ್ಞೂ, ಎಸ್ ಫ್ಯಾಮಿಲಿ.
yes.
ಹಾಂ, ಹೇಳು ಹೇಳು.
ಎಷ್ಟು ಶಾಪು?
ಎಷ್ಟು ಸ್ಟಾಪ್ ಅಂತನಾ? ಇದೆ ಕಂದ, ಒಂದು ಜಾಸ್ತಿ ಸ್ಟಾಪ್ಸ್ ಇದೆ,
ಎಷ್ಟು?
ಒಂದು 6 7 ಇದೆ.
1, 2, 3, 4.
ಆಮೇಲೆ ಮನೆಗೆ ಬಂದಿದ್ದಾಯಿತು. ಇವಾಗ ಕರ್ಬೂಜ ಇದೆ, ಕರ್ಬೂಜ ಕೊಡ್ಲಮ್ಮ?
ಬೇಡ, ಜ್ಯೂಸ್ ಮಾಡೋಣ.
ಹಣ್ಣಾಗಿದೆ, ಪಾನ್ಕ ಏನಾದ್ರು ಮಾಡಬೇಕು.
ಅಮ್ಮ, ಜ್ಯೂಸ್ ಮಾಡೋಣ.
Okay okay okay. So ಮನೆಗೆ ಬಂದಿದ್ದಾಯಿತು. ಡಾಕ್ಟರ್ ಅದೇ ಅಲ್ಲೇ ಹೇಳ್ದಂಗೆ ಕೇಳಿಸಿರುತ್ತೆ, ಅಲ್ಲಿ ಸರಿಯಾಗಿ ಕೇಳಿಸ್ಲಿಲ್ವೋ ಏನೋ ಗೊತ್ತಿಲ್ಲ. ಡಾಕ್ಟರ್ ಹೇಳಿದ್ದು ಕೋಲ್ಡಾಗಿ ಸ್ವಲ್ಪ ನೆಗಡಿ ಇದೆ ಅವನಿಗೆ. ಸೊ ಮೂಗು ಒಳಗಡೆ ಹಿಂಗೆ ಅನ್ಕೊಳ್ಳೋದು, ಹಿಂಗೆ ಉಚ್ಕೊಳ್ಳೋದು, ಮತ್ತು ಕೈ ಹಾಕಿ ಹಿಂಗೆ ಮಾಡೋದು, ಆ ಥರ ಎಲ್ಲ ಮಾಡಬಾರ್ದು. ಅದು ಮಾಡೋದ್ರಿಂದ ಮಕ್ಕಳು ಚರ್ಮ ಮತ್ತು ಈ ಇದು ಮೂಳೆ ಎರಡು ತುಂಬ ಸಾಫ್ಟ್ ಇರುತ್ತೆ. ಸೊ ಅದರಿಂದ ರಕ್ತ ಬರುತ್ತಷ್ಟೇ. ಸೊ ಏನು ತೊಂದರೆ ಇಲ್ಲ ಅಂತ ಹೇಳಿದ್ರು. ಇವಾಗ ಮನೆಗೆ ಬಂದಿದ್ದಾಯಿತು. ಇವಾಗ ಏನು ಮಾಡ್ಬೇಕಂದ್ರೆ ಮಿಷಿನ್ ಬಟ್ಟೆ ಹಾಕ್ಬೇಕಿತ್ತು, ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚಬೇಕು, ಮತ್ತು ಸಮನಿಗೆ ಅಷ್ಟರಲ್ಲಿ ದಾಳಿಂಬೆ ಹಣ್ಣು ಬಿಡಿಸ್ಕೊಡ್ರಿ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ದಾಳಿಂಬೆ ಹಣ್ಣು ಬಿಡಿಸ್ಕೊಟ್ಬಿಟ್ಟು ಮತ್ತು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ಫ್ಯಾಮಿಲಿ. ದಾಳಿಂಬೆ ಹಣ್ಣು ಬಿಡಿಸ್ಕೊಟ್ಬಿಟ್ಟು ಮತ್ತು ಸ್ವಲ್ಪ ಹೊತ್ತು ಓದಿಸ್ಬೇಕು. ಇವತ್ತು ಶನಿವಾರ ಸಿಕ್ಕಿದೆ ಅಲ್ಲ, ಹಾಗಾಗಿ ಓದಿಸ್ಬೋದು ಚೆನ್ನಾಗಿ ಅಂತ ಅಂದ್ಕೊಂಡೆ. ಆದರೆ ಇವಾಗ ಅಲ್ಲಿಗೆ ಹೋಗಿ ಬಂದಿದ್ದರಿಂದ ಅರ್ಧ ದಿನ ಮುಗ್ದೇ ಹೋಯ್ತು.
ಹೊರಗಡೆಯಿಂದ ಬಂದ ಕೂಡಲೇ ಸ್ವಲ್ಪ ಸುಸ್ತಾದಂಗೆ ಆಗುತ್ತೆ ನಮಗೂ ಅಷ್ಟೇ, ಚಿಕ್ಕ ಮಕ್ಳಿಗೂ ಅಷ್ಟೇ. ಸಾಮಾನ್ಯನೂ ಸ್ವಲ್ಪ ಟಯರ್ಡ್ ಆದಂಗೆ ಆಗ್ಬಿಟ್ಟ ಬಿಸಿಲು ಅಂತೇಳಿ. ಮೆಟ್ರೋದಲ್ಲಿ ಬಂದ್ವಿ, ಅಲ್ಲಿಂದ ಆಟೋದಲ್ಲಿ ಬಂದ್ವಿ, ಆದರೂ ಏನೋ ಬಿಸಿಲು ಹೊರಗಡೆಯಿಂದ ಬಂದಿದ್ದೀವಿ ಅನ್ನೋದು ನಮಗೆ ಮೈಂಡ್ ಸೆಟ್ ಆಗಿಬಿಡುತ್ತೆ ಅನಿಸುತ್ತೆ. ಸೊ ಬಂದ ಕೂಡಲೇ ಸ್ವಲ್ಪ ಹಣ್ಣುಗಳು ಬಿಡಿಸ್ಕೊಡ್ತಾ ಇದ್ದೀನಿ. ಬೇಸಿಗೆ ಆಗಿರೋದ್ರಿಂದ ಆದಷ್ಟು ಹಣ್ಣು ಫ್ರೆಶ್ ಫ್ರೂಟ್ಸ್ನೇ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಸಾಮಾನ್ಯಗೆ ಜಾಸ್ತಿ ಟೈಮ್ನಲ್ಲಿ. ಹಾಗೆ ಜ್ಯೂಸ್ಗಳು ಅಥವಾ ನಿಂಬೆಹಣ್ಣಿನ ಜ್ಯೂಸ್ ಸ್ವಲ್ಪ ಇಷ್ಟಪಟ್ಟು ಕುಡಿತಾನೆ ಸಾಮಾನ್ಯ. ಹಣ್ಣುಗಳ ಜ್ಯೂಸ್ಗಿಂತ ಅವನು ಹಣ್ಣನ್ನು ಅಗದು ತಿನ್ನೋದಕ್ಕೆ ಜಾಸ್ತಿ ಇಷ್ಟಪಡ್ತಾನೆ. ಹಾಗಾಗಿ ಹಣ್ಣುಗಳ ಜ್ಯೂಸ್ ಕಡಿಮೆ ಮಾಡೋದು ನಾನು. ಕಷ್ಟ ಅವನೇ ಇಷ್ಟಪಟ್ಟು ಅಗದು ತಿನ್ನೋದ್ರಿಂದ ಅದೊಂಥರ ಅಡ್ವಾಂಟೇಜ್ ನಮಗೆ ಹಣ್ಣನ್ನೇ ಕೊಡೋದಕ್ಕೆ. ಸೊ ಹಣ್ಣು ಬಿಡಿಸ್ಕೊಟ್ಟು ಇನ್ನು ನಾನು ಮಧ್ಯಾಹ್ನ ಊಟಕ್ಕೆ ಮೊಸರನ್ನ ರೆಡಿ ಮಾಡ್ತಾಯಿದ್ದೀನಿ. ಮೊಸರನ್ನ ಹಾಗೆ ತಿನ್ನೋದಕ್ಕಿಂತ ಸ್ವಲ್ಪ ಒಗ್ಗರಣೆ ಹಾಕೋಣ, ಹಾಗೆ ದಾಳಿಂಬೆ ಹಣ್ಣು ಬಿಡಿಸಿದೆ ಅಲ್ವ, ಅದು ಸ್ವಲ್ಪ ದಾಳಿಂಬೆ ಹಣ್ಣು ಹಾಕೋಣ ಅಂತ ಹೇಳ್ಬಿಟ್ಟು ಒಂದು ಬಾಣಲೆಯಲ್ಲಿ ಎಣ್ಣೆ ಮತ್ತು ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಹಸಿರು ಮೆಣಸಿನ್ಕಾಯಿ ಅಥವಾ ಒಣಮೆಣ್ಸಿನ್ಕಾಯಿ ಯಾವ್ದಾದ್ರು ಹಾಕ್ಕೋಬೋದು. ಅದು ಸ್ವಲ್ಪ ಫ್ರೈ ಆಗ್ತಿದೆ ಅಂದಾಗ ಅದಕ್ಕೊಂಚೂರು ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿದ್ರೆ ಒಗ್ಗರಣೆ ರೆಡಿ ಆಗುತ್ತೆ. ನೀವು ಮೊಸರನ್ನ ಕಲಿಸಿದಾಗ ಆ ಫ್ಲೇವರ್ ಘಮ್ ಅಂತ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅದಕ್ಕೆ ಅನ್ನ ಬಿಸಿ ಅನ್ನ ಹಾಕೋದಕ್ಕಿಂತ ಸ್ವಲ್ಪ ಆರಿರೋ ಅನ್ನ ಹಾಕಿದ್ರೆ ಆಗುತ್ತೆ. ಬಟ್ ನಾನು ಆವಾಗ ತಾನೇ ಅನ್ನ ಮಾಡಿರೋದ್ರಿಂದ ಅನ್ನನ ಹಾಕ್ಬಿಟ್ಟು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟೆ. ಅದಾದಮೇಲೆ ಒಂದು ಅರ್ಧ ಗ್ಲಾಸಷ್ಟು ಕಾಯಿಸಿರೋ ಹಾಲು ಹಾಕ್ತೀನಿ ನಾನು. ಯಾವಾಗಲೇ ಮೊಸರನ್ನ ಮಾಡಬೇಕಾದ್ರೂ ಅದು ಮೊಸರು ಜೊತೆಗೆ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಮತ್ತು ಅನ್ನನೂ ಅಷ್ಟೇ ಚೆನ್ನಾಗಿ ರುಚಿ ಕೊಡುತ್ತೆ ಹಾಲು ಹಾಕಿದ್ರೆ. ಸೊ ಹಾಲು ಹಾಕಿ ಸ್ವಲ್ಪ ಹೊತ್ತು ಬಿಡ್ತೀನಿ. ಅದಾದಮೇಲೆ ರುಚಿಗೆ ಎಷ್ಟು ಬೇಕು ಉಪ್ಪು ಮತ್ತು ಮೊಸರು ಹಾಕಿ ಅನ್ನ ಕಲಿಸ್ಕೊಂಡ್ರೆ ಆಯಿತು. ಮತ್ತು ಊಟ ಮಾಡ್ಬೇಕಾದ್ರೆ ಇನ್ನು ಸ್ವಲ್ಪ ತೆಳುಗೆ ಬೇಕು ಅಂದರೆ ಇನ್ನು ಸ್ವಲ್ಪ ಮೊಸರು ಹಾಕ್ಕೊಂಡ್ರೆ ಆಯಿತು. ಇಲ್ಲ ಹಾಲು ಹಾಕ್ಕೊಂಡ್ರು ನಡೆಯುತ್ತೆ, ಬಟ್ ಹಾಲನ್ನ ಕಾಯಿಸಿ ಹಾಕಬೇಕು. ಹಸಿ ಹಾಲು ಹಾಕಿದ್ರೆ ಚೆನ್ನಾಗಿರಲ್ಲ. ಹಾಲನ್ನ ಕಾಯಿಸಿ ಹಾಕ್ಕೊಂಡ್ರೆ ಮೊಸರನ್ನ ರೆಡಿ ಆಗುತ್ತೆ. ಅದಕ್ಕೆ ಸ್ವಲ್ಪ ದಾಳಿಂಬೆ ಅಥವಾ ಒಣ ದ್ರಾಕ್ಷಿ, ಹಸಿ ದ್ರಾಕ್ಷಿ ಏನಾದ್ರು ಇದ್ದರೆ ಮಿಕ್ಸ್ ಮಾಡಿಕೊಂಡು ಅದು ತಿಂತಾಯಿದ್ರೆ ಆ ಸ್ವೀಟ್ ಹಣ್ಣದು ಮತ್ತು ಮೊಸರು ಹುಳಿ ಮತ್ತು ಆ ಒಗ್ಗರಣೆ ಘಮ್ ಅನ್ನೋದು ಎಲ್ಲನೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ.
ಹಾಗೆ ಕರ್ಬೂಜ ಹಣ್ಣಿತ್ತು, ಇದು ಮೊನ್ನೆ ತಂದಿದ್ದು. ಇದ್ರ ಜೊತೆದು ಒಂದು ಚೆನ್ನಾಗಿ ಹಣ್ಣಾಗಿದೆ, ಬಟ್ ಇದು ಯಾಕೋ ಹಣ್ಣಾಗಿಲ್ವಾ ಏನು ಅಷ್ಟು ಗಮ್ಮಂತನೂ ಅಂತಿಲ್ಲ. ಅದಕ್ಕೆ ಇದನ್ನು ಪಾನಕ ಮಾಡೋಣ ಅಂದ್ಬಿಟ್ಟು ಬೆಲ್ಲ ನೆನೆ ಹಾಕ್ತಾಯಿದ್ದೀನಿ. husband ಕೂಡ ಸ್ವಲ್ಪ ಬೇಗ ಬರ್ತೀನಿ ಅಂದರು. ನಾವು ಊಟ ಎಲ್ಲ ಮಾಡಿ ಮುಗಿಸೋಷ್ಟ್ರಲ್ಲಿ ಅವ್ರು ಬಂದರೆ ಊಟ ಮಾಡಿಬಿಟ್ಟು ಪಾನಕ ಕುಡಿಯೋಣ ಅಂತ ಸ್ವಲ್ಪ ಬೆಲ್ಲನ ನೆನೆ ಹಾಕೋಣ. ಸಾಕು ಅನ್ಸುತ್ತಿಷ್ಟು. ನೆನೆಲಿ ಆಮೇಲೆ ಎಣ್ಣೆನ ಕಟ್ ಮಾಡಿ ಹಾಕ್ಬಿಟ್ಟು ಕೈಯಲ್ಲಿ ಚೆನ್ನಾಗಿ ಕಿವುಚ್ಬಿಟ್ಟು ಕುಡಿಯೋದಷ್ಟೇ, ಅದೇ ಪಾನಕ.
You said never let me go. You said.
ಪಾನಕ ರೆಡಿ ಆಯಿತು. ಕರ್ಬೂಜ ಹಣ್ಣು ಪಾನಕನೇ ಒಂದು ಚೆಂದ. ಇದು ಮಾಡ್ತಾಯಿದ್ರೆ ಈ ರಾಮನವಮಿ ಅದೆಲ್ಲ ನೆನಪಾಗುತ್ತೆ. ಪಾನಕ ರೆಡಿ. ಕಲರ್ ನೋಡಿ ಎಷ್ಟು ನ್ಯಾಚುರಲ್ ಕಲರ್ ಥರ.
ಇನ್ನು ಮಧ್ಯಾಹ್ನ ನಿದ್ದೆ ಮಾಡಿಬಿಟ್ವಿ ಚೆನ್ನಾಗಿ. ಇನ್ನು ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೆ. husband ಬೇಗ ಬಂದಿದ್ದರಿಂದ ಸ್ವಲ್ಪ ಡಿಮಾರ್ಟಲ್ಲಿ ರೇಷನ್ ಎಲ್ಲ ಮನೆ ಖಾಲಿ ಆಗಿತ್ತು, ತರಕ್ಕೆ ಹೋಗೋಣ ಅಂತ ಹೇಳಿದ್ರು. ಬರೋದು ಲೇಟ್ ಆಗುತ್ತಲ್ವ, ಅದಕ್ಕೆ ಒಂದು ಬೇಳೆ ಒಂದು ಕೂಗ್ಸಿಟ್ಬಿಟ್ಟು ಹೋಗೋಣ, ಉಪ್ಸಾರು ಮಾಡೋಣ, ನುಗ್ಗೆ ಸೊಪ್ಪಿತ್ತು, ಹಾಗಾಗಿ ಬೇಳೆ ಮತ್ತು ಹೆಸ್ರು ಕಾಳು ಟೊಮೊಟೊನ ಕೂಗ್ಸಿಟ್ಬಿಟ್ಟು ಹೋಗಿದ್ದೆ ಫ್ಯಾಮಿಲಿ. ನಾನು ಬಂದಮೇಲೆ ಉಪ್ಸಾರು ಮಾಡೋಣ, ನುಗ್ಗೆ ಸೊಪ್ಪು ಉಪ್ಸಾರು ಮುದ್ದೆ ಮಾಡ್ಕೊಂಡು ಊಟ ಮಾಡೋಣ ಅಂತೇಳಿ. ಅದರಲ್ಲಿ ಆಗಿ ಅಥವಾ ಅಲ್ಲಿ ಹೋದ್ಮೇಲೆ ಆಗಿದ್ದ ಕತೆನೇ.
ಮತ್ತೆ ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀವಿ. ಇವಾಗ ಡಿಮಾರ್ಟ್ಗೆ ಹೋಗೋಣ ಅಂತ ಬಂದ್ವಿ. ಆದರೆ ಇದು ಎರಡನೇ ಸಿಗ್ನಲ್ಲು, ಇವಾಗ ಮೂವ್ ಆಗ್ಬಿಡ್ತೀವಿ ಅನ್ಸುತ್ತೆ. ಇದು Kanakapura road signal ಎಕ್ಸಾಕ್ಟಾಗಿ ಯಾವುದೊಂದು ನನಗೂ ಗೊತ್ತಿಲ್ಲ.
ನಾನು ಸ್ಕೂಲ್ ಮಾಡ್ಬಿಡುತ್ತೇನೆ.
ಎರಡನೇ ಸಿಗ್ನಲ್ಗೆ ಮೂವ್ ಆಗ್ಬಿಟ್ವಿ. ಏನು ಟ್ರಾಫಿಕ್ ಇವತ್ತು. ಪಾಪ ಸಾಮಾನ್ಯವ್ರು ಏನಕ್ಕೆ ಬರ್ತಾ ಇದೀಯ ನೀನು ಪಾಪ ಡಿಮಾರ್ಟ್ಗೆ?
ದಿಮಾಕ್
ನಾನು ಪಾಪ ಏನೋ ಮನೆಗೆ ಐಟಮ್ ತರಕ್ಕೆ, ಪಾಪ ಕಾರ್ ಓಡ್ಸಕ್ ಬೇಕು ಅಂತ ಬರ್ತದೆ, ನಾನು ಮನೆಗೆ ಐಟಮ್ ತಗೋಬೇಕು ಅಂತ ಬರ್ತೀನಿ. ನೀನು ಏನಕ್ಕೆ ಬರ್ತೀಯ?
ನಾನಿಲ್ಲಿ ಟ್ರಾಲಿಂಗ್ ಇರುತ್ತಲ್ಲ, ಇತ್ತಲ್ಲಿದೆ.
ಟ್ರಾಲಿ ತಳ್ಳಕ್ಕೆ? ಒಬ್ಬ ಕಟ್ಟ ಪಂಚ ಸರಿಯಾಗಿ. ಟ್ರಾಲಿ ನಾವೇ ತಳ್ಕೋತೀವಿ, ಪರವಾಗಿಲ್ಲ.
ಯಾವಾಗಮ್ಮ?
<laughs> ಓ, ಅವನೇ ತಳ್ತಾನಂತೆ.
ನೀವೇ ಕೊಡಲ್ಲ, ನಾನೇ ತರ್ತೀನಿ.
ಪಾಪ ಮನೇಲೂ ಅಷ್ಟೇ, ಪ್ರತಿದಿನ ಇವನೇ ಕೆಲಸ ಮಾಡೋದಂತೆ, ಎಲ್ಲ ಕೆಲಸನೂ ಇವನೇ ಮಾಡೋದಂತೆ. ಮನೇಲಿ ಪೂರ್ತಿ ಏನೇನು ಕೆಲಸ ಮಾಡ್ತಾನೆ ಅಂತ ಹೇಳ್ತಾನೆ. ಈಗ ಏನೇನು ಕೆಲಸ ಮಾಡ್ತೀಯಳಪ್ಪ?
ಫುಲ್ಲು ಎಲ್ಲ ಮಾಡ್ತೇನೆ.
ಎಲ್ಲ ಮಾಡ್ತಾನಂತೆ. ಅದಕ್ಕೆ ಏನಿರೋದು ನಾನು ಹೇಳ್ತೀನಿ. ನಾವು ಗಾಡೀಲಿ ಬಂದಾಗ ಗೇಟ್ ಓಪನ್ ಮಾಡೋದು ಇವನೇ ಅಂತೆ, ಫ್ಯಾನ್ ಹಾಕೋದು ಇವನೇ ಅಂತೆ, ಇನ್ನೊಂದೇನು
ಸಸದು ಮನೆ ಹೊಸದು.
ನಾವು ಊಟಕ್ಕೆ ರೆಡಿ ಮಾಡೋದಂತೆ.
ಮನೆ ವರ್ಷ.
ಹ್ಞೂ, ಮನೆ ಒರ್ಸೋದು ಬೇರೆ, ಊಟಕ್ಕೆ ರೆಡಿ ಮಾಡೋದಂತೆ. ಅದು ಊಟಕ್ಕೆ ಏನು ರೆಡಿ ಮಾಡ್ತಾನೆ ಅಂದರೆ, ಯಾವತ್ತಾದರೂ ಕೈ ತೊಳ್ಕೊಳಕ್ಕೆ ಅಡುಗೆ ಮನೆಗೆ ಬಂದಾಗ ಪಾಪ ಈ ತಟ್ಟೆ ತೊಗೊಂಡೋಗಿ ಅಲ್ಲಿ ಇಡಪ್ಪ ಅಂದಾಗ ಒಂದು ತಟ್ಟೆ ತೊಗೊಂಡೋಗಿ ಇಟ್ಟಿರ್ತಾನೆ, ಅದು ಊಟಕ್ಕೆ ರೆಡಿ ಮಾಡೋದಂತೆ. ಈ ಎಷ್ಟು ಕೆಲಸ ಎಲ್ಲ ಅವನೇ ಮಾಡ್ತಾನಂತೆ ಅಂತ ಹೊತ್ಕೊಂಡು ಹೇಳ್ತಾನೆ, ಮನೆ ಕೆಲಸ ಎಲ್ಲ ನನ್ನ ಕೈಲೇ ಮಾಡಿಸ್ತೀರಾ ಅಂತ. ನೋಡಿ ಅವರೆಕಾಯಿ ಏನು ಮಾರ್ತಾವ್ರಷ್ಟು. ಈಗ ಅವರೆಕಾಯಿ ಸೀಸನ್ ಬರುತ್ತಾ?
ಮಾಡಿ.
ಎಷ್ಟೊಂದು ಮಾರ್ತಾವ್ರೆ. ಒಂದ್ವಿ ಒಂದ್ವಿ ಡಿಮಾರ್ಟ್ಗೆ ಜಾತ್ರೆ ಜಾತ್ರೆ,
ಇಷ್ಟೊಂದು ಜನ ಅವ್ರೆ.
ಯಾವಾಗಲೂ ಜಾತ್ರೆ. ಅಲ್ಲೊಂದು ಟ್ರಾಫಿಕ್ಕು, ಇಲ್ಲೊಂದು ಟ್ರಾಫಿಕ್ಕು,
ಪಪ್ಪ red light,
car parking ಇದೆಯೋ ಇಲ್ವೋ.
ಪಪ್ಪ ರೆಡ್ ಲೈಟ್, ಪಪ್ಪ ರೆಡ್ ಲೈಟ್.
ಏನಂದರೆ ಬೆಂಗಳೂರಲ್ಲಿ ರೀಸೆಂಟಾಗಿ ಆಗಿರೋ ಇನ್ಸಿಡೆಂಟ್ ಪ್ರಭಾವ ಕಾರ್ಗಳೆಲ್ಲ ಚೆಕ್ ಮಾಡಿ ಮಾಡಿ ಬಿಡ್ತಾವ್ರೆ. ಏನು 2 ದಿನ ಅಲರ್ಟ್ ಆಯ್ತಾರೆ, ಮೂರನೇ ದಿನಕ್ಕೆ ಮತ್ತೆ ನಾರ್ಮಲ್ ಆಯ್ತಾರೆ. ಸೊ ಬಂದ್ವಿ. ಅಲ್ಲಿ ಹೊರಗಡೆನೆ ಜಾತ್ರೆ ಅಂದರೆ ಒಳಗಡೆ ಇನ್ನೂ ಜಾತ್ರೆ. ಗಾಡಿಗಳು ನಿಲ್ಸಕ್ಕೆ ಟ್ರಾಫಿಕ್ ಆಗಿ ಫುಲ್ ಶಾಪಿಂಗ್ ಮಾಡೋದಕ್ಕೆ.
ನನಗೆ ಶಾಪಿಂಗ್ ಮಾಡಬೇಕು, ಜನದ ಬಗ್ಗೆ ಮರ್ಕೊಂಡು ಬಂತು.
ಏನಂತೆ ಏನೋ ಹೇಳ್ತಾನೆ ಸಾಮಾನ್ಯ. ಸೊ ಶಾಪಿಂಗ್ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಶಾಪಿಂಗ್ dmart shopping ಮುಗಿಸ್ಕೊಂಡು ಮನೆಗೆ ಏನೇನು ಬೇಕೋ ಐಟಮ್ ರೇಷನ್ ತೊಗೊಂಡು ಹೋಗ್ತಾ ಇದ್ದೀವಿ. ಇವಾಗ ಇನ್ನು ಮನೆಗೆ ಹೋಗ್ಬಿಟ್ಟು ಅಡುಗೆ ಮಾಡಿ, ಅಯ್ಯೋ ಅಯ್ಯೋ ಇದೇನ ಕಾರ್ ಹಂಗಾಗ್ಬಿಡ್ತು, ಅಡುಗೆ ಮಾಡಬೇಕು ಅದೊಂದು. ಇವಾಗ ಬಾಯ್ ಬಾಯ್ ಡಿಮಾರ್ಟ್. ಹಳ್ಳಿ ಮೆಟ್ರೋ ಹತ್ರ ಇರೋ ಡಿಮಾರ್ಟ್. ಎಷ್ಟೊಂದು ಜನ ಕಮೆಂಟ್ ಮಾಡ್ತಿರೋದು ಕನಕಪುರ ರೋಡ್ ಡಿಮಾರ್ಟ್ ಅಲ್ವಾ ನೀವು ಹೋಗೋದು ಅಂತ. ಗೊತ್ತಿಲ್ಲದೆ ಇರೋರಿಗೆ ಕನಕಪುರ ಮೇನ್ ರೋಡಲ್ಲಿರೋ ಡಿಮಾರ್ಟೇನೆ ನಾವು ಹೋಗೋದು. ನಾವು ಇಲ್ಲೂ ಹೋಗ್ತೀವಿ, ಇಲ್ಲಾಂದರೆ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಇರೋ ಡಿಮಾರ್ಟ್ಗೂ ಹೋಗ್ತೀವಿ, ಎರಡೂ ಹೋಗ್ತೀವಿ. ಆದರೆ ಜಾಸ್ತಿ ಇಲ್ಲಿಗೆ ಬರೋದು, ಹತ್ರ ಸ್ವಲ್ಪ ಕಂಪೇರ್ ಮಾಡಿದ್ರೆ ಇದು ಹತ್ರ ಅಂತ. ಇವಾಗ ಮನೆಗೆ ಹೋಗ್ಬಿಟ್ಟು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಸೊ ಡಿಮಾರ್ಟಿಂದ ಹೊರಟಿ ಬಂದು ಬರ್ತಾ ಎಂಪೈರಲ್ಲಿ ತಂದೂರಿ ಏನಾದ್ರು ತೊಗೊಂಡು ಹೋಗೋಣ ಮನೆಗೆ ಅಂತ ಹೇಳಿದ್ರು. ನಾನು ಓಕೆ ತಂದೂರಿ ತೊಗೊಂಡು ಹೋಗೋಣ ಮನೆಗೆ ಅಂತ ಹೇಳ್ಬಿಟ್ಟು ಬಂದರೆ ಫ್ಯಾಮಿಲಿ ಇಲ್ಲಿ ನೋಡಿದ್ರೆ ಊಟಕ್ಕೆ ಊಟ ಮಾಡ್ಕೊಂಡು ಹೋಗೋಣ ಅಂತ ಕರ್ಕೊಂಬಂದ್ಬಿಟ್ರು. ನನಗೆ ಎಷ್ಟು ಹರ್ಟ್ ಆಗಬೇಡ ಹೇಳಿ ನೀವೇನೆ.
ಸೊ ಇವಾಗ ನಾವು ಬಂದಿದ್ದೀವಿ ಎಂಪೈರ್. ಆದರೆ ಏನು ಟ್ರಾಜಿಡಿ ಅಂದರೆ ನನ್ನ ಮನೆಯಲ್ಲಿ ಉಪ್ಸಾರು ಮಾಡೋಕ್ಕೆ ಅಂತ ಬೇಳೆ ಕೂಗಿಸ್ಬಿಟ್ಟು ಬಂದಿದ್ದೀನಿ. ನನಗೆ ಮೋಸ ಮಾಡಿಬಿಟ್ರು ಮನೇಲಿ.
ಬುಳ್ಳ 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 ಭಾರತೆ.
ಉಪ್ಸಾರು ಏನಾದ್ರು ಇಲ್ಲಿ ಸ್ನ್ಯಾಕ್ಸು ತಂದೂರಿ ತೊಗೊಂಡು ಹೋಗೋಣ ಅಂತ ಕರ್ಕೊಬಂದ್ಬಿಟ್ಟು ಊಟಕ್ಕೆ ಕೂರಿಸ್ಬಿಟ್ಟವ್ರೆ. ನನಗೆ ಎಷ್ಟು ಬೇಜಾರಾಗ್ತೈತೆ ಅಂದರೆ ಮನೇಲಿ ಬೇಳೆ ಕೂಗ್ಸಿರೋದಕ್ಕೂ ಅಯ್ಯೋ ನನ್ನ ಬೇಳೆ ಎಲ್ಲ ಹೋಯ್ತು ಅಂತ ಹೊಟ್ಟೆ ಉರಿತೈತೆ. ಸಣ್ಣ ನಿಂಗೆ ಮುಂಚೆ ಗೊತ್ತಿತ್ತಾ?
ಅಲ್ಲ.
ಗೊತ್ತಿರಲಿಲ್ಲ. ನೀನು ಮುಂಚೆ ಗೊತ್ತಿತ್ತಾ? ಅದೇ ನಿಂಗೆ ಊಟಕ್ಕೆ ಕರ್ಕೊಬರ್ಬೇಕು ಅಂತ ಗೊತ್ತಿತ್ತಾ? ಮತ್ತೆ ಯಾಕೆ ಹೇಳಲಿಲ್ಲ ಬೇಳೆ ಕೂಗ್ಸ್ಬೇಕಾದ್ರೆ? ಎಂಥ ಜನ ಇರ್ತಾರಪ್ಪ ನಮ್ಮ ಸುತ್ತಮುತ್ತ, ಈ ಥರ ಮೋಸ.
ನಾನು ಪಾಪ ಮೊದಲೇ ಹೇಳಿದ್ರೆ ನೀರು ತಗೊಂಡ್ ಬರ್ತಾ ಇದ್ದೆ.
ಇಲ್ಲೇ ಇದೆಯಲ್ಲ ಕುಡಿಕಂದ ನೀರ್ಗೇನೋ.
ಮನೇಲಿರೋ ಹೆಂಗಸ್ರಿಗೆ ಒಂದಿನ ಅಡುಗೆ ಮಾಡೋದು ಬೇಡ ಅಂದರೆ ಅದರಲ್ಲಿರೋ ಖುಷಿ ಇನ್ಯಾವುದೂ ಇಲ್ಲ, ನಿಜ ಒಪ್ಕೊಳ್ತೀನಿ. ಆದರೆ ಮನೇಲಿ ಆಲ್ರೆಡಿ ಅಡುಗೆಗೆ ಅಂತ ರೆಡಿ ಮಾಡಿಟ್ಬಿಟ್ಟು ಬಂದು ಇಲ್ಲಿ ಊಟ ಮಾಡೋದಿದೆಯಲ್ಲ, ಅದು ಇನ್ನೂ ಬೇಜಾರಿನ ವಿಷಯ. ನಾನು ಆಗ ಇವರು ಊಟಕ್ಕೆ ಹೋಗೋಣ ಅಂತ ಹೇಳಿದರೆ ನಾನು ಅಡುಗೆಗೆ ರೆಡಿನೇ ಮಾಡ್ತಿರ್ಲಿಲ್ಲ. ನಾನು ಬೇಳೆ ಹಾಕ್ಬೇಕಾದ್ರೂ ಕೇಳಿದ್ದೀನಿ, ಉಪ್ಸಾರು ಮಾಡಲ ಅಂದರೆ ಹ್ಞೂ ಮಾಡು ಮಾಡು ಅಂತ ನಗಾಡ್ತಾಯಿದ್ರು. ನಾನು ಹೆಂಗೂ ನಗಾಡ್ತಾವ್ರಲ್ಲ, ಉಪ್ಸಾರು ಅಂದ್ಬಿಟ್ಟು ನಗಾಡ್ತಾವ್ರೆ, ಅವ್ರಿಗೆ ಸ್ವಲ್ಪ ಇಷ್ಟ ಆಗಲ್ಲ ಸಾಮಾನ್ಯಗೆ, ಅದಕ್ಕೆ ಗಲಾಟೆ ಮಾಡ್ತಾನೇನೋ ಅದಕ್ಕೆ ನಗಾಡ್ತಾವ್ರೇನೋ ಅಂತ ನಾನು ಅಂದ್ಕೊಂಡ್ರೆ ಫ್ಯಾಮಿಲಿ ಇಲ್ಲಿಗೆ ಬಂದ್ಬಿಟ್ಟು ಊಟನೇ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಸೊ ಅದು ನನಗೆ ಕೋಪ ಬರ್ತಾಯಿತ್ತು, ಆದರೆ ಪರವಾಗಿಲ್ಲ, ಹಾಗೆ ಹೊರಗಡೆ ಬಂದಿದ್ದೀವಲ್ಲ ಅಂತೇಳಿ. ಸೊ ಇಲ್ಲಿ ನಮ್ಮ ಫೇವ್ರೇಟ್ ಬಂದು ನನಗೆ ಎಂಪೈರ್ ಸ್ಪೆಷಲ್ ಚಿಕನ್ ಕಬಾಬ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮತ್ತು ಅಲ್ಲಿನ ಬಿರಿಯಾನಿ, ತಂದೂರಿ ಮತ್ತು ಗೀ ರೈಸ್, ಇದು ನಮ್ಮ ಪರ್ಮನೆಂಟ್ ಮೆನು, ನಾವು ಯಾವಾಗಲೇ ಬಂದರು. ಆ್ಯಂಡ್ ಕೊನೆಯಲ್ಲಿ ಇದು ಕೋಕೋನಟ್ ಪುಡ್ಡಿಂಗ್. ಯಾರೆಲ್ಲ ಅಲ್ಲಿ ಕೋಕೋನಟ್ ಪುಡ್ಡಿಂಗ್ ತಿಂದಿದ್ದೀರಾ ಕಮೆಂಟಲ್ಲಿ ಹೇಳಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಕೊನೆಯಲ್ಲಿ ಒಂದು ಮ್ಯಾಂಡೇಟ್ರಿ ಅಂದರೆ ಅಲ್ಲಿ ಹೊರಗಡೆ ಸಿಗುವಂಥ ಬೀಡ, ಅದು ಅಷ್ಟೇ ನಮ್ಮ ಫೇವ್ರೇಟ್. ಸೊ ಇದೆಷ್ಟು ನಮ್ಮ ಫೇವ್ರೇಟ್, ಹಾಗೆ ಕಂಪಲ್ಸರಿ ಮೆನು. ನಾವು ಯಾವಾಗಲೇ ಡಿಮಾರ್ಟ್ ಎಂಪೈರ್ಗೆ ಹೋದರೂ ಕೂಡ ನಾವು ಇದೇ ಮೆನುನೇ ಫಾಲೋ ಮಾಡ್ತೀವಿ ಆ್ಯಂಡ್ ಇದೇ ಊಟನೇ ತಿನ್ನೋದು. ಸೊ ನಮ್ಗೆ ಅದು ಇಷ್ಟ ಐಟಮ್ಗಳು ತುಂಬ ಇಷ್ಟ ಆಗುತ್ತೆ. ಇನ್ನು ನೈಟ್ ನಾನೇನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಬೆಳಗ್ಗೆ ಸಾಮಾನ್ಯಗೆ ಅಥವಾ ನಾವು ಮನೇಲಿ ಚಪಾತಿ ತಿನ್ನಬೇಕಾದ್ರೆ ಹೊರಗಡೆಯಿಂದ ಆಶೀರ್ವಾದ್ ಗೋಧಿ ಹಿಟ್ಟು ತಂದು ಮಾಡಿಸ್ಕೊತಿದ್ವಿ. ಬಟ್ ಇವಾಗ ಒಂದು 2 ಸತಿಯಿಂದ ಕಾಳೆಲ್ಲ ಹಾಕಿ ಮನೆಯಲ್ಲೇ ಬೀಸಿಸ್ಕೊತಾ ಇದ್ದೀನಿ. ಅದು ಲಾಸ್ಟ್ ಟೈಮ್ ನಾನು ಅದು ಸರಿಗೆ ಬರುತ್ತೋ ಇಲ್ವೋ ಚಪಾತಿ ಅಂದ್ಕೊಂಡು ನಿಮ್ಮ ಜೊತೆ ಏನೂ ಶೇರ್ ಮಾಡಿರಲಿಲ್ಲ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಲಾಸ್ಟ್ ಟೈಮ್ ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೊಂಡಿದ್ದೆ, 1 kg ಅಷ್ಟು. ಬಟ್ ಈ ಸತಿ ಸ್ವಲ್ಪ ಜಾಸ್ತಿ ತಂದು ಒಣಗಿಸಿ ಮಾಡ್ತಿದ್ದೀನಿ. ಕಡಲೆಕಾಯಿ ಬೀಜ, ಉದ್ದಿನಬೇಳೆ, ಕಡಲೆಬೇಳೆ, ತೊಗರಿಬೇಳೆ, ಸಬ್ಬಕ್ಕಿ ಮತ್ತು ಮಿಲ್ಲಟ್ ಇರುತ್ತಲ್ವ ಆರ್ಕ ಅದು, ಮತ್ತು ಹೆಸರು ಕಾಳು ಇಷ್ಟನ್ನು ಗೋಧಿ ಜೊತೆಗೆ ಹಾಕಿ ಬೀಸಿಸ್ಕೊಂಡು ಚಪಾತಿ ಮಾಡ್ಕೊತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿ ಬರ್ತಿದೆ, ಚೆನ್ನಾಗಿದೆ, ರುಚಿನೂ ಚೆನ್ನಾಗಿರುತ್ತೆ, ಚಪಾತಿನೂ ಚೆನ್ನಾಗಿ ಬರ್ತಿದೆ. ಸೊ ಇದಾಗಿತ್ತು ಫ್ಯಾಮಿಲಿ ಇವತ್ತಿನ ವ್ಲಾಗ್. ನಾನು ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ like, comment, share and subscribe.